BR. Ambedkar ಅವರಿಗೆ. ಉತ್ತರ ಕನ್ನಡ ಜಿಲ್ಲೆ ರಾಜಗೋಳ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಕುಡುಗುಂದ ಮಂಜು ವೀರಭದ್ರ ಇವರ ದಿನಾಂಕ 6/1 ಶುಕ್ರವಾರ ಕಾರಿನಲ್ಲಿ ಸಜೀವ ದಹನ ಆಗಿರುವುದು ಇದು ಆಕಸ್ಮಿಕ ಅಲ್ಲ, ಕೊಲೆ ಅಂತ ಹೇಳಿ ಈಗಾಗಲೇ ಪೊಲೀಸ್ ಇಲಾಖೆ ಅದನ್ನ ಸಾಬೀತುಪಡಿಸಿದೆ. ಅಪರಾಧಿಯನ್ನು ಬಂಧಿಸಿದೆ. ಅಪರಾಧಿಯಾಗಿರುವಂತಹ ಪ್ರಮೋದ್ ಗಣಪತಿ ನಾಯ್ಕ್ ಹಾಗೂ ಸಹಚರರ ಮೇಲೆ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು. ಮುಂದೆ ಇಂತಹ ತಪ್ಪು ಯಾವುದು ಕೂಡ ಎಲ್ಲೂ ಕೂಡ ಆಗಬಾರ್ದು ಎನ್ನುವಂತ ಉದ್ದೇಶದಿಂದ ಈ ಒಂದು ಮೆರವಣಿಗೆ ನಡೀತಾ ಇದೆ. ಈ ಉತ್ತರ ಕನ್ನಡ ಜಿಲ್ಲೆ ಸಿದ್ದಾಪುರ ತಾಲೂಕಿನ ವಾಜಗೋಳ ಗ್ರಾಮ ಪಂಚಾಯಿತಿಯ kudugunda ಗ್ರಾಮದ ಇಬ್ಬರು ಸಹೋದರರು ಇತ್ತೀಚೆಗೆ ದಿನಾಂಕ 6/1/2026ರಂದು ಸುಳೆಮರ್ಕಿ ತಿರುವಿನಲ್ಲಿ ಸಜೀವ ದಹನಗೊಂಡಿದ್ದರು. ಅದು ಮೊದಲಿಗೆ ಕೊಲೆ, ಅದು ಆಕಸ್ಮಿಕ ಎಂದಾಗಿತ್ತು. ನಂತರ ಅದು ಕೊಲೆ ಎಂದು ಸಾಬೀತಾಗಿದೆ. ಈ ಅಪರಾಧವನ್ನು ಮಾಡಿದಂತಹ ಅಪರಾಧಿಗಳಿಗೆ ಸೂಕ್ತ ಕಠಿಣ ಕಾನೂನು ಕ್ರಮವನ್ನ ಕೈಗೊಳ್ಳಬೇಕು, ನೊಂದ ಕುಟುಂಬಕ್ಕೆ ನ್ಯಾಯವನ್ನು ಒದಗಿಸಿಕೊಳ್ಬೇಕು ಅನ್ನುವಂಥದ್ದು ಈ ಒಂದು ಪ್ರತಿಭಟನೆಯ ಮೂಲ ಉದ್ದೇಶ ಆಗಿದೆ. ಈ ಒಂದು ಮೆರವಣಿಗೆಯಲ್ಲಿ ಈ ನ್ಯಾಯವನ್ನು ಕೊಡಿಸುವುದಕ್ಕಾಗಿ ಅಪರಾಧಿಗೆ ಬೇಕೇ ಬೇಕು, ಬೇಕೇ ಬೇಕು. ಆರೋಪಿಗೆ ಕಠಿಣ ಶಿಕ್ಷೆ ಆಗಲೇಬೇಕು. ಆರೋಪಿಗೆ, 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 ಆರೋಪಿಗೆ ಬೇಕೇ ಬೇಕು, ಬೇಕೇ ಬೇಕು. ಉತ್ತರ ಕನ್ನಡ ಜಿಲ್ಲೆ ಸಿದ್ದಾಪುರ ತಾಲೂಕಿನ ವಾಜಗೋಳ ಗ್ರಾಮ ಪಂಚಾಯತ್ ವ್ಯಾಪ್ತಿಯ kudugunda ಗ್ರಾಮದ ಪರಿಶಿಷ್ಟ ಜಾತಿಗೆ ಸೇರಿದವರಾದ ಚಂದ್ರಶೇಖರ್ ಹಾಗೂ ಮಂಜುನಾಥ್ ಇವರು ಗೇರುಸೊಪ್ಪೆ ಸುಳೆಮಲ್ಕಿ ತಿರುವಿನಲ್ಲಿ ಕಾರು ಸಜೀವ ದಹನ ಮಾಡಿ ಕೊಲೆ ಮಾಡಿರುವಂತಹ ಅಪರಾಧಿಗೆ ಕಠಿಣ ಶಿಕ್ಷೆ ಆಗಲೇಬೇಕು ಎನ್ನುವಂತಹ ಉದ್ದೇಶದಿಂದ ಈ ಒಂದು ಮೆರವಣಿಗೆ ನಡೀತಾ ಇದೆ. ಈ ಒಂದು ನ್ಯಾಯಕ್ಕಾಗಿ ವಿವಿಧ ಸಂಘಟನೆಗಳು.